ಸ್ಥಳದಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳಿದ ಶವಗಳು, ಈ ಶವಗಳನ್ನ ಹೂತು ಹಾಕಿದ ಜಾಗವನ್ನ ಗುರುತಿಸಿದ ಆ ಅನಾಮಿಕ ಆ ವ್ಯಕ್ತಿ ಹೇಳಿದಂತ ಜಾಗದಲ್ಲಿ ಬಹುತೇಕ ಕಡೆಗಳಲ್ಲಿ ಏನೂ ಸಿಗದ ಹಿನ್ನೆಲೆ ಬೇರೆ ಹೊಸ ಜಾಗವನ್ನ ಆತ ತೋರಿಸಿದ ಹಿನ್ನೆಲೆ ಬಾಹುಬಲಿ ಬೆಟ್ಟದ ಬುಡದಲ್ಲಿ ಶೋಧ ಕಾರ್ಯ ಈಗ ನಡೀತಾ ಇದೆ. ಸತತ 1 ಗಂಟೆಯಿಂದ ನಡೀತಾ ಇರುವ ಪೂರ್ವ ಸಿದ್ಧತೆ. ಮತ್ತೊಂದು ಹೊಸ ಸ್ಥಳವನ್ನ ನಿಗೂಢ ವ್ಯಕ್ತಿ ತೋರಿಸಿದ್ದಾನೆ. ತೀವ್ರ ಕುತೂಹಲವನ್ನ ಮೂಡಿಸಿದ 16ನೇ ಸ್ಥಳದ ಶೋಧ ಕಾರ್ಯ. ಮೊದಲು 13, ಅದಾದ ನಂತರ 4 ಜಾಗವನ್ನ ಗುರುತಿಸಿದ. ಈ 4 ಜಾಗದಲ್ಲಿ ಈಗ ಶೋಧ ಕಾರ್ಯ 16ನೇ ಪಾಯಿಂಟ್ ನಲ್ಲಿ ಈಗ ನಡೀತಾ ಇದೆ. ರತ್ನಗಿರಿಯ ಶೋಧ ಸ್ಥಳಕ್ಕೆ ಹಿಟಾಚಿ ಬಂದಿದೆ. ಹಿಟಾಚಿ ಮೂಲಕ ಮಣ್ಣನ್ನ ಅಗೆದು ಆ ಜಾಗದಲ್ಲಿ ಸುಮಾರೊಂದು 8ರಿಂದ 10 ಅಡಿ ಆಳದ ಗಾತ ತೆಗೆದು ಅಲ್ಲಿ ಆತ ಹೂತು ಹಾಕಿದ್ದೇನೆ ನಾನು ಶವವನ್ನ ಅಂತ ಹೇಳಿ ಹೇಳದಂತ ವ್ಯಕ್ತಿ ಇದನ್ನಲ್ಲ, ಅಲ್ಲಿ ಏನಾದ್ರೂ ಕಳೆಬರಹ ಸಿಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ರತ್ನಗಿರಿಯ ಶೋಧನಾ ಸ್ಥಳಕ್ಕೆ ಹಿಟಾಚಿ ಆಗಮಿಸಿದೆ, ಪರಿಶೀಲನೆ ನಡೀತಾ ಇದೆ. ನೋಡಿ, ಮಿನಿ ಹಿಟಾಚಿ ಇದು ಈಗ ಅಲ್ಲಿ ಬಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ.
ಬೇಕಾಡ ಅಲ್ಲಿ ಇತ್ತೆ ಗಂಜಿ.
ಆತ ತೋರಿಸಿದ ಜಾಗದಲ್ಲಿ ಅಗಿತಾರೆ. ಮಳೆ ಇರೋದ್ರಿಂದಾಗಿ ಅಲ್ಲಿ ಹೋಗೋದಕ್ಕೆಲ್ಲ ಬಹಳ ತೊಂದರೆ. ಆದ್ರೂ ಕೂಡ ಈ ಹಿಟಾಚಿ ಮೂಲಕ ಆ ಸ್ಥಳವನ್ನ ತಲುಪಿ ಅಲ್ಲಿ ಶೋಧ ಕಾರ್ಯವನ್ನು ಮಾಡ್ತಾರೆ. ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇರುವಂತ ಈ ಶವದ ಕಳೆಬರಹದ ಶೋಧ ಕಾರ್ಯಾಚರಣೆ ಆ ನಿಗೂಢ ವ್ಯಕ್ತಿ ಹೇಳಿದಂತ ಜಾಗದಲ್ಲಿ ಈಗ ಕಾರ್ಯಾಚರಣೆ ನಡೀತಾ ಇದೆ. ಅಲ್ಲಿಂದ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಸೇರಿದಂತೆ ನಮ್ಮ ಅತಿದೊಡ್ಡ ತಂಡ ಅಲ್ಲೇ ಇದ್ದು ಸ್ಥಳದ ಸಂಪೂರ್ಣ ಚಿತ್ರಣವನ್ನ ನಿಮ್ಮವರೆಗೂ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಕ್ಷಣ ಕ್ಷಣದ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಆ ಸ್ಥಳದಿಂದಲೇ ಒಂದು ಪ್ರತ್ಯಕ್ಷ ವರದಿಯನ್ನ ಈ ಹೊತ್ತಿಗೆ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ತಿಳಿಸಿ. ಸ್ಥಳದಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳಿದ ಶವಗಳು, ಈ ಶವಗಳನ್ನ ಹೂತು ಹಾಕಿದ ಜಾಗವನ್ನ ಗುರುತಿಸಿದ ಆ ಅನಾಮಿಕ ಆ ವ್ಯಕ್ತಿ ಹೇಳಿದಂತ ಜಾಗದಲ್ಲಿ ಬಹುತೇಕ ಕಡೆಗಳಲ್ಲಿ ಏನೂ ಸಿಗದ ಹಿನ್ನೆಲೆ ಬೇರೆ ಹೊಸ ಜಾಗವನ್ನ ಆತ ತೋರಿಸಿದ ಹಿನ್ನೆಲೆ ಬಾಹುಬಲಿ ಬೆಟ್ಟದ ಬುಡದಲ್ಲಿ ಶೋಧ ಕಾರ್ಯ ಈಗ ನಡೀತಾ ಇದೆ. ಸತತ 1 ಗಂಟೆಯಿಂದ ನಡೀತಾ ಇರುವ ಪೂರ್ವ ಸಿದ್ಧತೆ. ಮತ್ತೊಂದು ಹೊಸ ಸ್ಥಳವನ್ನ ನಿಗೂಢ ವ್ಯಕ್ತಿ ತೋರಿಸಿದ್ದಾನೆ. ತೀವ್ರ ಕುತೂಹಲವನ್ನ ಮೂಡಿಸಿದ 16ನೇ ಸ್ಥಳದ ಶೋಧ ಕಾರ್ಯ. ಮೊದಲು 13, ಅದಾದ ನಂತರ 4 ಜಾಗವನ್ನ ಗುರುತಿಸಿದ. ಈ 4 ಜಾಗದಲ್ಲಿ ಈಗ ಶೋಧ ಕಾರ್ಯ 16ನೇ ಪಾಯಿಂಟ್ ನಲ್ಲಿ ಈಗ ನಡೀತಾ ಇದೆ. ರತ್ನಗಿರಿಯ ಶೋಧ ಸ್ಥಳಕ್ಕೆ ಹಿಟಾಚಿ ಬಂದಿದೆ. ಹಿಟಾಚಿ ಮೂಲಕ ಮಣ್ಣನ್ನ ಅಗೆದು ಆ ಜಾಗದಲ್ಲಿ ಸುಮಾರೊಂದು 8ರಿಂದ 10 ಅಡಿ ಆಳದ ಗಾತ ತೆಗೆದು ಅಲ್ಲಿ ಆತ ಹೂತು ಹಾಕಿದ್ದೇನೆ ನಾನು ಶವವನ್ನ ಅಂತ ಹೇಳಿ ಹೇಳಿದಂತ ವ್ಯಕ್ತಿ ಇದನ್ನಲ್ಲ, ಅಲ್ಲಿ ಏನಾದ್ರೂ ಕಳೆಬರಹ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ರತ್ನಗಿರಿಯ ಶೋಧನಾ ಸ್ಥಳಕ್ಕೆ ಹಿಟಾಚಿ ಆಗಮಿಸಿದೆ, ಪರಿಶೀಲನೆ ನಡೀತಾ ಇದೆ. ನೋಡಿ, ಮಿನಿ ಹಿಟಾಚಿ ಇದು ಈಗ ಅಲ್ಲಿ ಬಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ.
ಬೇಕಾಡಲ್ಲಿ ಇತ್ತೆ ಗಂಜಿ.
ಆತ ತೋರಿಸಿದ ಜಾಗದಲ್ಲಿ ಅಗಿತಾರೆ. ಮಳೆ ಇರೋದ್ರಿಂದಾಗಿ ಅಲ್ಲಿ ಹೋಗೋದಕ್ಕೆಲ್ಲ ಬಹಳ ತೊಂದರೆ. ಆದ್ರೂ ಕೂಡ ಈ ಹಿಟಾಚಿ ಮೂಲಕ ಆ ಸ್ಥಳವನ್ನ ತಲುಪಿ ಅಲ್ಲಿ ಶೋಧ ಕಾರ್ಯವನ್ನು ಮಾಡ್ತಾರೆ. ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇರುವಂತ ಈ ಶವದ ಕಳೆಬರಹದ ಶೋಧ ಕಾರ್ಯಾಚರಣೆ ಆ ನಿಗೂಢ ವ್ಯಕ್ತಿ ಹೇಳಿದಂತ ಜಾಗದಲ್ಲಿ ಈಗ ಕಾರ್ಯಾಚರಣೆ ನಡೀತದೆ. ಅಲ್ಲಿಂದ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಸೇರಿದಂತೆ ನಮ್ಮ ಅತಿದೊಡ್ಡ ತಂಡ ಅಲ್ಲೇ ಇದ್ದು ಸ್ಥಳದ ಸಂಪೂರ್ಣ ಚಿತ್ರಣವನ್ನ ನಿಮ್ಮವರೆಗೂ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಕ್ಷಣ ಕ್ಷಣದ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಆ ಸ್ಥಳದಿಂದಲೇ ಒಂದು ಪ್ರತ್ಯಕ್ಷ ವರದಿಯನ್ನ ಈ ಹೊತ್ತಿಗೆ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ತಿಳಿಸಿ. ಸ್ಥಳದಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳಿದ ಶವಗಳು, ಈ ಶವಗಳನ್ನ ಹೂತು ಹಾಕಿದ ಜಾಗವನ್ನ ಗುರುತಿಸಿದ ಆ ಅನಾಮಿಕ ಆ ವ್ಯಕ್ತಿ ಹೇಳಿದಂತ ಜಾಗದಲ್ಲಿ ಬಹುತೇಕ ಕಡೆಗಳಲ್ಲಿ ಏನೂ ಸಿಗದ ಹಿನ್ನೆಲೆ ಬೇರೆ ಹೊಸ ಜಾಗವನ್ನ ಆತ ತೋರಿಸಿದ ಹಿನ್ನೆಲೆ ಬಾಹುಬಲಿ ಬೆಟ್ಟದ ಬುಡದಲ್ಲಿ ಶೋಧ ಕಾರ್ಯ ಈಗ ನಡೀತಾ ಇದೆ. ಸತತ 1 ಗಂಟೆಯಿಂದ ನಡೀತಾ ಇರುವ ಪೂರ್ವ ಸಿದ್ಧತೆ. ಮತ್ತೊಂದು ಹೊಸ ಸ್ಥಳವನ್ನ ನಿಗೂಢ ವ್ಯಕ್ತಿ ತೋರಿಸಿದ್ದಾನೆ. ತೀವ್ರ ಕುತೂಹಲವನ್ನ ಮೂಡಿಸಿದ 16ನೇ ಸ್ಥಳದ ಶೋಧ ಕಾರ್ಯ. ಮೊದಲು 13, ಅದಾದ ನಂತರ 4 ಜಾಗವನ್ನ ಗುರುತಿಸಿದ. ಈ 4 ಜಾಗದಲ್ಲಿ ಈಗ ಶೋಧ ಕಾರ್ಯ 16ನೇ ಪಾಯಿಂಟ್ ನಲ್ಲಿ ಈಗ ನಡೀತಾ ಇದೆ. ರತ್ನಗಿರಿಯ ಶೋಧ ಸ್ಥಳಕ್ಕೆ ಹಿಟಾಚಿ ಬಂದಿದೆ. ಹಿಟಾಚಿ ಮೂಲಕ ಮಣ್ಣನ್ನ ಅಗೆದು ಆ ಜಾಗದಲ್ಲಿ ಸುಮಾರೊಂದು 8ರಿಂದ 10 ಅಡಿ ಆಳದ ಗಾತ ತೆಗೆದು ಅಲ್ಲಿ ಆತ ಹೂತು ಹಾಕಿದ್ದೇನೆ ನಾನು ಶವವನ್ನ ಅಂತ ಹೇಳಿ ಹೇಳಿದಂತ ವ್ಯಕ್ತಿ ಇದನ್ನಲ್ಲ, ಅಲ್ಲಿ ಏನಾದ್ರೂ ಕಳೆಬರಹ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ರತ್ನಗಿರಿಯ ಶೋಧನಾ ಸ್ಥಳಕ್ಕೆ ಹಿಟಾಚಿ ಆಗಮಿಸಿದೆ, ಪರಿಶೀಲನೆ ನಡೀತಾ ಇದೆ. ನೋಡಿ, ಮಿನಿ ಹಿಟಾಚಿ ಇದು ಈಗ ಅಲ್ಲಿ ಬಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ.
ಬೇಕಾಡಲ್ಲಿ ಇತ್ತೆ ಗಂಜಿ.
ಆತ ತೋರಿಸಿದ ಜಾಗದಲ್ಲಿ ಅಗಿತಾರೆ. ಮಳೆ ಇರೋದ್ರಿಂದಾಗಿ ಅಲ್ಲಿ ಹೋಗೋದಕ್ಕೆಲ್ಲ ಬಹಳ ತೊಂದರೆ. ಆದ್ರೂ ಕೂಡ ಈ ಹಿಟಾಚಿ ಮೂಲಕ ಆ ಸ್ಥಳವನ್ನ ತಲುಪಿ ಅಲ್ಲಿ ಶೋಧ ಕಾರ್ಯವನ್ನು ಮಾಡ್ತಾರೆ. ಭಾರಿ ಕುತೂಹಲವನ್ನ ಕೆರಳಿಸ್ತಾ ಇರುವಂತ ಈ ಶವದ ಕಳೆಬರಹದ ಶೋಧ ಕಾರ್ಯಾಚರಣೆ ಆ ನಿಗೂಢ ವ್ಯಕ್ತಿ ಹೇಳಿದಂತ ಜಾಗದಲ್ಲಿ ಈಗ ಕಾರ್ಯಾಚರಣೆ ನಡೀತದೆ.
ಅಲ್ಲಿಂದ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಸೇರಿದಂತೆ ನಮ್ಮ ಅತಿದೊಡ್ಡ ತಂಡ ಅಲ್ಲೇ ಇದ್ದು ಸ್ಥಳದ ಸಂಪೂರ್ಣ ಚಿತ್ರಣವನ್ನ ನಿಮ್ಮವರೆಗೂ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಕ್ಷಣ ಕ್ಷಣದ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಆ ಸ್ಥಳದಿಂದಲೇ ಒಂದು ಪ್ರತ್ಯಕ್ಷ ವರದಿಯನ್ನ ಈ ಹೊತ್ತಿಗೆ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ತಿಳಿಸಿ. ಸ್ಥಳದಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳಿದ ಶವಗಳು, ಈ ಶವಗಳನ್ನ ಹೂತು ಹಾಕಿದ ಜಾಗವನ್ನ ಗುರುತಿಸಿದ ಆ ಅನಾಮಿಕ, ಆ ವ್ಯಕ್ತಿ ಹೇಳಿದಂತ ಜಾಗದಲ್ಲಿ ಬಹುತೇಕ ಕಡೆಗಳಲ್ಲಿ ಏನೂ ಸಿಗದ ಹಿನ್ನೆಲೆ ಬೇರೆ ಹೊಸ ಜಾಗವನ್ನ ಆತ ತೋರಿಸಿದ ಹಿನ್ನೆಲೆ ಬಾಹುಬಲಿ ಬೆಟ್ಟದ ಬುಡದಲ್ಲಿ ಶೋಧ ಕಾರ್ಯ ಈಗ ನಡೀತಾ ಇದೆ. ಸತತ 1 ಗಂಟೆಯಿಂದ ನಡೀತಾ ಇರುವ ಪೂರ್ವ ಸಿದ್ಧತೆ. ಮತ್ತೊಂದು ಹೊಸ ಸ್ಥಳವನ್ನ ನಿಗೂಢ ವ್ಯಕ್ತಿ ತೋರಿಸಿದ್ದಾನೆ. ತೀವ್ರ ಕುತೂಹಲವನ್ನ ಮೂಡಿಸಿದ 16ನೇ ಸ್ಥಳದ ಶೋಧ ಕಾರ್ಯ. ಮೊದಲು 13, ಅದಾದ ನಂತರ 4 ಜಾಗವನ್ನ ಗುರುತಿಸಿದ. ಈ 4 ಜಾಗದಲ್ಲಿ ಈಗ ಶೋಧ ಕಾರ್ಯ 16ನೇ ಪಾಯಿಂಟ್ ನಲ್ಲಿ ಈಗ ನಡೀತಾ ಇದೆ. ರತ್ನಗಿರಿಯ ಶೋಧ ಸ್ಥಳಕ್ಕೆ ಹಿಟಾಚಿ ಬಂದಿದೆ. ಹಿಟಾಚಿ ಮೂಲಕ ಮಣ್ಣನ್ನ ಅಗೆದು ಆ ಜಾಗದಲ್ಲಿ ಸುಮಾರೊಂದು 8ರಿಂದ 10 ಅಡಿ ಆಳದ ಗಾತ ತೆಗೆದು ಅಲ್ಲಿ ಆತ ಹೂತು ಹಾಕಿದ್ದೇನೆ ನಾನು ಶವವನ್ನ ಅಂತ ಹೇಳಿ ಹೇಳಿದಂತ ವ್ಯಕ್ತಿ ಇದನ್ನಲ್ಲ, ಅಲ್ಲಿ ಏನಾದ್ರೂ ಕಳೆಬರಹ ಸಿಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ರತ್ನಗಿರಿಯ ಶೋಧನಾ ಸ್ಥಳಕ್ಕೆ ಹಿಟಾಚಿ ಆಗಮಿಸಿದೆ, ಪರಿಶೀಲನೆ ನಡೀತಾ ಇದೆ. ನೋಡಿ, ಮಿನಿ ಹಿಟಾಚಿ ಇದು ಈಗ ಅಲ್ಲಿ ಬಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದೆ.
ಬೇಕಾದಲ್ಲಿ ತೆಗಂಜಿ.
ಆತ ತೋರಿಸಿದ ಜಾಗದಲ್ಲಿ ಅಗಿತಾರೆ. ಮಳೆ ಇರೋದ್ರಿಂದಾಗಿ ಅಲ್ಲಿ ಹೋಗೋದಕ್ಕೆಲ್ಲ ಬಹಳ ತೊಂದರೆ. ಆದ್ರೂ ಕೂಡ ಈ ಹಿಟಾಚಿ ಮೂಲಕ ಆ ಸ್ಥಳವನ್ನ ತಲುಪಿ ಅಲ್ಲಿ ಶೋಧ ಕಾರ್ಯವನ್ನು ಮಾಡ್ತಾರೆ. ಭಾರಿ ಕುತೂಹಲವನ್ನ ಕೆಳಿಸ್ತಾ ಇರುವಂತ ಈ ಶವದ ಕಳೆಬರಹದ ಶೋಧ ಕಾರ್ಯಾಚರಣೆ ಆ ನಿಗೂಢ ವ್ಯಕ್ತಿ ಹೇಳಿದಂತ ಜಾಗದಲ್ಲಿ ಈಗ ಕಾರ್ಯಾಚರಣೆ ನಡೀತದೆ. ಅಲ್ಲಿಂದ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಸೇರಿದಂತೆ ನಮ್ಮ ಅತಿದೊಡ್ಡ ತಂಡ ಅಲ್ಲೇ ಇದ್ದು ಸ್ಥಳದ ಸಂಪೂರ್ಣ ಚಿತ್ರಣವನ್ನ ನಿಮ್ಮವರೆಗೂ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಕ್ಷಣ ಕ್ಷಣದ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ಆ ಸ್ಥಳದಿಂದಲೇ ಒಂದು ಪ್ರತ್ಯಕ್ಷ ವರದಿಯನ್ನ ಈ ಹೊತ್ತಿಗೆ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ತಿಳಿಸಿ.